Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಎಲ್ಲಿಗೆ ಬಂದೆ ನೋಡಿ. ಇವತ್ತು ನಾನು ನಮ್ಮ ಊರಲ್ಲಿ ಧಾರವಾಡದ ಎಸ್ ಡಿ ಎಮ್ ಹಾಸ್ಪಿಟಲಿಗೆ ಬಂದಿದ್ದೀನಿ. ನಮ್ಮ ರಿಲೇಷನಿಗೆ ಒಬ್ಬರಿಗೆ ಆಕ್ಸಿಡೆಂಟ್ ಆಗಿದೆ, ಅವರನ್ನು ನೋಡೋಕೆ ಅಂತ ಬಂದಿದ್ದೆ. ಹಾಗೆ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಇದೆ ಹಾಸ್ಪಿಟ್ಲು, ದೊಡ್ಡ ತುಂಬ ದೊಡ್ಡ ಹಾಸ್ಪಿಟ್ಲು, ತುಂಬ ಚೆನ್ನಾಗಿದೆ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಹಾಸ್ಪಿಟ್ಲ್ ಇದು. ಎಲ್ಲ ಸ್ಪೆಷಲಿಟಿ ಇದೆ, ಚೆನ್ನಾಗಿದೆ ಹಾಸ್ಪಿಟ್ಲೆಲ್ಲ. ಎಲ್ಲ ತುಂಬ ಊರಿಂದ ಈ ಹಾಸ್ಪಿಟ್ಲಿಗೆ ಬರ್ತಾರೆ ಜನ. ತುಂಬ ಚೆನ್ನಾಗಿದೆ ಹಾಸ್ಪಿಟ್ಲು. ಹುಬ್ಳಿ ಧಾರವಾಡ ಮಧ್ಯದಲ್ಲಿದೆ ಇದು ಹಾಸ್ಪಿಟ್ಲು. ತುಂಬ ದೊಡ್ಡ ಹಾಸ್ಪಿಟ್ಲು. ಬೇರೆ ಬೇರೆ ಊರಿಂದ ಎಲ್ಲ ಇಲ್ಲಿ ಬರ್ತಾರೆ, ಇಲ್ಲೇ ತೋರಿಸ್ಕೊಳ್ಳೋದಕ್ಕಂತ. ತುಂಬ ಚೆನ್ನಾಗಿದೆ ಹಾಸ್ಪಿಟ್ಲು. ಈ ಥರ ಇದೆ, ನಿಮ್ಮ ನೋಡಲಿ ಅಂತ ಹೇಳಿ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ. ನೋಡಿ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ, ಹಾಸ್ಪಿಟ್ಲ್ ಹೇಗಿದೆ ಅಂತ. ನೋಡಿ ಈ ಥರ ಇದೆ. ಹೊರಗಡೆ ಎಲ್ಲ ವಾತಾವರಣ ತುಂಬ ಚೆನ್ನಾಗಿದೆ ಅಂತ ಹೇಳಿ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ. ಈ ಕಡೆ ಮೇನ್ ರೋಡ್ ಇದು, ಇಲ್ಲಿಂದನೇ ಬಸ್ ಅಡ್ಡಾಡ್ತಾ ಇರ್ತವೆ. ಹಾಸ್ಪಿಟ್ಲ್ ಒಳಗಡೆ ನೋಡಿ ಈ ಥರ ಇದೆ. ಸ್ವಲ್ಪನೇ ತೆಗ್ಕೊಂಡಿದ್ದೀನಿ, ಬಾ ತುಂಬ ಎಲ್ಲ ಕಡೆ ತೆಗ್ದಿಲ್ಲ, ವಿಡಿಯೋ ಮಾಡಿಲ್ಲ. ಸ್ವಲ್ಪನೇ ನಾ ಯಾವ ಕಡೆ ಹೋಗಿದ್ದೆ ಅಲ್ಲಿ ಸ್ವಲ್ಪನೇ ತೊಗೊಂಡಿದ್ದೀನಿ ವಿಡಿಯೋ. ನಮ್ಮ ರಿಲೇಷನ್ ಒಬ್ಬರಿಗೆ ತುಂಬ ಆಕ್ಸಿಡೆಂಟ್ ಆಗಿತ್ತು, ಅವರನ್ನು ನೋಡೋಕೆ ಅಂತ ಹೇಳಿ ಕಾಲಿನ ಮೂಳೆ ಎಲ್ಲ ಮುರಿದು ಹೋಗಿದೆ ಬೈಕ್ ಆಕ್ಸಿಡೆಂಟಲ್ಲಿ. ಅವರನ್ನು ನೋಡೋಕಂತ ಹೇಳಿ ಬಂದಿದ್ದೆ ನಾನು. ಈ ಥರ ಇದೆ ಹಾಸ್ಪಿಟ್ಲ್ ಒಳಗಡೆ ಎಲ್ಲ. ತುಂಬ ದೊಡ್ಡದಿದೆ ಹಾಸ್ಪಿಟ್ಲು. ತುಂಬ ಬೇರೆ ಬೇರೆ ಊರಿಂದ ಎಲ್ಲ ಜನ ಬಂದು ಇಲ್ಲಿ ತೋರಿಸ್ಕೊಂಡು ಹೋಗ್ತಾರೆ.
ನೋಡಿ, ಹಾಗೆ ಬರ್ತಾ ತರಕಾರಿ ಸ್ವಲ್ಪ ಸಾಮಾನು ಇರಲಿಲ್ಲ, ಹಾಗೆ ತೊಗೊಂಡು ಬಂದೆ. ಫ್ರೆಶ್ ತರಕಾರಿ ನೋಡಿ. ನೋಡಿ, ಈಗ ಮನೆಗೆ ಬಂದೆ. ರಾತ್ರಿ ಈಗ ರಾತ್ರಿ ಒಂಬತ್ತು ಗಂಟೆ ಆಗಿದೆ ನೋಡಿ. ಸ್ವಲ್ಪ ಸಾರು ಮಾಡೋದಿತ್ತು, ಸಾರು ಇರಲಿಲ್ಲ, ಸಾರು ಮಾಡಿಕೊಂಡೆ. ಹಾಗೆ ತರಕಾರಿ ಎಲ್ಲ ತೆಗೆದಿಡ್ತಾ ಇದ್ದೀನಿ, ಎಲ್ಲ ಕ್ಲೀನ್ ಮಾಡಿಕೊಂಡು ಫ್ರಿಜ್ಜಲ್ಲಿ ತೆಗೆದಿಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ವಿಡಿಯೋ ಯಾವ ಥರ ಬರ್ತಾ ಇದೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನೀವು ಕಮೆಂಟ್ ಮಾಡೋದ್ರಿಂದ ನಮಗೂ ಕೂಡ ಮುಂದಿನ ವಿಡಿಯೋ ಹೇಗೆ ಹಾಕಬೇಕಂತ ನಮಗೂ ಕೂಡ ಐಡಿಯಾ ಬರುತ್ತೆ. ಏನೇ ತಪ್ಪಿದ್ದರೂ ನೀವು ಕಮೆಂಟ್ ಮೂಲಕ ತಿಳಿಸಿ. ಈಗ ನೋಡಿ, ಸಾರೆಲ್ಲ ಕುದೀತಾ ಇದೆ. ಅನ್ನ ಮಾಡ್ಕೊಂಡಾಯಿತು, ಸಾರು ಮಾಡ್ಕೊಂಡಾಯಿತು. ಈಗ ಎಲ್ಲ ತರಕಾರಿ ಎಲ್ಲ ಫ್ರಿಜ್ಜಲ್ಲಿ ತೆಗೆದಿಟ್ಟು ಆಮೇಲೆ ಎಲ್ಲ ಕ್ಲೀನ್ ಮಾಡಿಕೊಂಡು ಊಟ ಮಾಡಿ ಮಲ್ಕೋಬೇಕು. ತುಂಬ ಸುಸ್ತಾಗಿಬಿಟ್ಟಿದೆ. ಮಾರ್ಕೆಟಲ್ಲೆಲ್ಲ ಇದು ತರಕಾರಿ ಎಲ್ಲ ಅಲ್ಲಿಂದ ತೊಗೊಂಡು ಬರೋದ್ರೊಳಗೆ ಸಾಕಾಗೋಯಿತು. ಇವತ್ತು ಬೆರ ಬೆಳಗ್ಗಿಂದ ಹೊರಗಡೆನೇ ಇದ್ದೀನಿ ನೋಡಿ ಇವತ್ತು. ಈಗ ರಾತ್ರಿ ಬಂದು ಇಷ್ಟು ಅಡುಗೆ ಮಾಡಿಕೊಂಡು ಈಗೆಲ್ಲ ತೆಗೆದಿಟ್ಟು ಆಮೇಲೆ ಊಟ ಮಾಡಿ ಮಲ್ಕೊಳ್ಳೋದೀಗ. ಈಗ ನೋಡಿ, ಸಾರು ಆಯಿತು. ಮತ್ತೆ ಸಿಗೋಣ. ಈಗ ನೋಡಿ, ಬೆಳಿಗ್ಗೆ ಎಂಟು ಗಂಟೆ ಆಯಿತು. ಎಲ್ಲ ರಂಗೋಲಿ ಎಲ್ಲ ಹಾಕ್ಕೊಂಡು ಎಲ್ಲ ಕ ಬಾಗಿಲಿಗೆಲ್ಲ ನೀರು ಹಾಕಿ, ಗಿಡಕ್ಕೆ ನೀರು ಹಾಕಿ, ರಂಗೋಲಿ ಹಾಕಿ ಒಳಗಡೆ ಬಂದೆ. ಹಾಗೆ ಸ್ವಲ್ಪ ಚಹಾ ಪಾತ್ರೆ ತೊಳ್ಕೊಳ್ಳೋದಿತ್ತು. ನಿನ್ನೆ ರಾತ್ರಿ ಯಾಕೋ ನನ್ನ ಹೊಟ್ಟೆನೇ ಸರಿ ಇರಲಿಲ್ಲ. ಹಾಗೆ ಲಿಂಬೆ ಹಣ್ಣಿನ ಪಾನಕ ಎಲ್ಲ ಎದ್ದು ಮಾಡಿ ಕುಡಿದೆ. ಸ್ವಲ್ಪ ಗ್ಯಾಸ್ಟ್ರಿಕ್ ಆಗಿ ಸ್ವಲ್ಪ ಮೋಷನ್ ಎಲ್ಲ ಆಗಿತ್ತು. ಹೀಗಾಗಿ ಲಿಂಬೆಹಣ್ಣು ಪಾನಕ ಮಾಡಿ ಕುಡಿದಿದ್ದೆ. ಅದೇ ಪಾತ್ರೆ ಈಗ ತೊಳ್ಕೊತಾ ಇದ್ದೀನಿ. ಒಂದೊಂದು ಸಲ ಗ್ಯಾಸ್ಟ್ರಿಕ್ ಅದು ಆಗಿಬಿಡುತ್ತೆ, ಸರಿ ಇರಲ್ಲ, ಏನಾದರೂ ಒಂದು ಪ್ರಾಬ್ಲಮ್ ಬರ್ತಾನೆ ಇರುತ್ತೆ. ಈಗ ನೋಡಿ, ಚಹಾ ಮಾಡೋದಕ್ಕಂತ ಇಡ್ತಾ ಇದ್ದೀನಿ.
ಏನಾದರೂ ಸ್ವಲ್ಪ ತಿನ್ನೋದ್ರಲ್ಲಾದರೂ ಏನಾದರೂ ಸ್ವಲ್ಪ ಹೀಟಾದರೂ ನನಗೆ ಗ್ಯಾಸ್ಟ್ರಿಕ್ ಆಗುತ್ತೆ. ಅದಕ್ಕೆ ಪಾನಕ ಮಾಡಿ ರಾತ್ರಿ ಕುಡಿದೆ ನಾನು. ಆಮೇಲೆ ಸ್ವಲ್ಪ ಸಮಾಧಾನ ಆಯಿತು. ರಾತ್ರಿ ಸರಿಯಾಗಿ ನಿದ್ದೆನೂ ಇಲ್ಲ, ಏನೂ ಇಲ್ಲ ನಿನ್ನೆ ರಾತ್ರಿ. ಈಗ ನೋಡಿ ಸಕ್ಕರೆ ಚಹಾ ಪುಡಿ ಎಲ್ಲ ಹಾಕ್ಕೊಂಡೆ. ಈಗ ಕಸ ಹೊಡಿತಾ ಇದ್ದೀನಿ ನೋಡಿ. ಕಸ ಹೊಡ್ಕೊಂಡು ಹಾಗೆ ಚಹಾ ಕುಡಿದು ಸ್ವಲ್ಪ ವಾಕಿಂಗಿಗೆ ಹೋಗಿ ಬರ್ತೀನಿ. ಡೈಲಿ ವಾಕಿಂಗ್ ಮಾಡಲಿಲ್ಲ ಅಂದರೆ ಒಂದಲ್ಲ ಒಂದು ಪ್ರಾಬ್ಲಮ್ ಬರ್ತಾನೆ ಇರುತ್ತೆ. ಡೈಲಿ ವಾಕಿಂಗ್ ಮಾಡಬೇಕು ನೋಡಿ. ವಾಕಿಂಗ್ ಮಾಡಿದ್ರೇ ಒಳ್ಳೆಯದು, ತುಂಬ ಒಳ್ಳೆಯದು. ನಾವು ತುಂಬ ಆ್ಯಕ್ಟಿವ್ ಆಗಿರ್ತೀವಿ, ಎಷ್ಟು ವಾಕಿಂಗ್ ಮಾಡ್ತೀವೋ ಅಷ್ಟು ಒಳ್ಳೆಯದು. ಈಗ ನೋಡಿ ಎಲ್ಲ ಕಸ ಹೊಡ್ಕೊಂಡು ತುಂಬಿ ಹೊರಗೆ ಹಾಕ್ತಾ ಇದ್ದೀನಿ ನೋಡಿ. ನೋಡಿ ಕಸ ಎಲ್ಲ ಹೊಡೆದಾಯಿತು. ನನ್ನ ವಿಡಿಯೋ ಎಲ್ಲ ಹೇಗೆ ಬರ್ತಾ ಇದೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಯಾರು ಸರಿಯಾಗಿ ನೋಡ್ತಾನೂ ಇಲ್ಲ, ವ್ಯೂಸು ಬರ್ತಾ ಇಲ್ಲ, ಯಾಕೆ ಈ ಕಡೆ ಕಮೆಂಟು ಮಾಡಲ್ಲ. ನಮಗೆ ಸಪೋರ್ಟ್ ಮಾಡಿ ಪ್ಲೀಸ್, ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಈಗ ನೋಡಿ ಟೀ ಆಯಿತು. ಟೀ ಕುಡ್ಕೊಂಡು ಹಾಗೆ ವಾಕಿಂಗಿಗೆ ಹೋಗಬೇಕು. ಬೆಳಿಗ್ಗೆ ನನಗೆ ಟೀ ಇಲ್ಲ ಅಂದರೆ ಆಗಲ್ಲ, ಏನು ಮಾಡೋದು, ರೂಢಿ ಆಗಿಬಿಟ್ಟಿದೆ. ಡೈಲಿ ಟೀ ಕುಡಿದು ಬಿಡಬೇಕಂದ್ರೂ ಬಿಡೋಕ್ಕಾಗ್ತಾ ಇಲ್ಲ. ಎಷ್ಟು ಪ್ರಯತ್ನ ಪಡ್ತೀನಿ ನಾನು ಬಿಡಬೇಕು ಬಿಡಬೇಕು ಅಂತ, ಆದರೂ ಆಗ್ತಾಯಿಲ್ಲ. ಏನು ಮಾಡೋದು, ರೂಢಿಯಾಗಿಬಿಟ್ರೆ ಹಾಗೆ ಅದು. ಈಗ ನೋಡಿ ಸ್ವಲ್ಪ ರಾಗಿ ಗಂಜಿ ಮಾಡ್ಕೋತಾ ಇದ್ದೀನಿ. ವಾಕಿಂಗಿಗೆ ಹೋಗಿ ಬಂದು ಆಮೇಲೆ ಕುಡಿದ್ರಾಯ್ತು ಅಂತ ಹೇಳಿ ಮಾಡಿಟ್ಟೆ ಹೋಗೋಣ ಅಂತ ಹೇಳಿ, ಅಲ್ಲಿ ತನಕ ನಾನು ಬರೋದ್ರೊಳಗೆ ಆರ ಆರುತ್ತೆ, ಅದಕ್ಕೆ ಮಾಡಿಟ್ಟೆ ಹೋಗೋಣ ಅಂತ ಹೇಳಿ ರಾಗಿ ಗಂಜಿ ಮಾಡ್ಕೋತಾ ಇದ್ದೀನಿ. ರಾತ್ರಿ ಹೊಟ್ಟೆ ಸ್ವಲ್ಪ ಸರಿ ಇರಲಿಲ್ಲಲ್ವ, ಹೀಗಾಗಿ ರಾಗಿ ಗಂಜಿ ಆದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಅದನ್ನೇ ಮಾಡ್ಕೋತಾ ಇದ್ದೀನಿ ನಾಷ್ಟಾಕ್ಕೆ ಇವತ್ತು. ಬೇರೆ ಏನೂ ಮಾಡ್ತಾ ಇಲ್ಲ. ಇದು ಕುಡಿಯೋದ್ರಿಂದ ಹೊಟ್ಟೆಗೆಲ್ಲ ತುಂಬ ಒಳ್ಳೆಯದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಸ್ವಲ್ಪ ಎನರ್ಜಿ ಬರುತ್ತೆ. ಹೀಗಾಗಿ ಇದನ್ನೇ ಮಾಡ್ಕೋತಾ ಇದ್ದೀನಿ.
ನೋಡಿ, ತೆಳ್ಳಗೆ ಮಾಡಿಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು. ಈ ಥರ ಆರೋಗ್ಯ ಪೌಡ್ರು ತೊಗೊಂಡ್ರೆ ತುಂಬಾ ಒಳ್ಳೆಯದು. ಇದಕ್ಕೆ ತುಂಬ ವೆರೈಟಿ ಸಾಮಾನೆಲ್ಲ ಹಾಕಿದ್ದೀನಿ ನಾನು, ಹಾಕಿ ಮಾಡಿಟ್ಟಿದ್ದೀನಿ. ವಯಸ್ಸಾದವರಿಗೆ, ಚಿಕ್ಕ ಮಕ್ಕಳಿಗೆ ಎಲ್ಲ ತುಂಬಾ ಒಳ್ಳೆಯದಿದು. ಎಲ್ಲರೂ ಚಿಕ್ಕವರಿಂದ ವಯಸ್ಸಾದವರು ಎಲ್ಲರೂ ಕುಡಿಬೋದು, ಇದು ತುಂಬ ಒಳ್ಳೆಯದು. ನೋಡಿ, ರಾತ್ರಿ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆ, ಈಗ ಜೋಡಿಸ್ಕೋತಾ ಇದ್ದೀನಿ. ಮನೆ ಅಂದರೆ ಎಷ್ಟೆಲ್ಲ ಕೆಲಸ ಇರುತ್ತೆ ನೋಡಿ. ಬೆಳಗ್ಗಿನ ಸಂಜೆವರೆಗೂ ಕೆಲಸ ಕೆಲಸ ಕೆಲಸ, ಕೆಲಸನೇ ತಪ್ಪೋದಿಲ್ಲ. ನಾವೇ ಬಿಡಬೇಕು ಅಷ್ಟೇ ಕೆಲಸ. ನೋಡಿ, ಕುದೀತಾ ಇದೆ. ಕುದ್ಮೇಲೆ ಸ್ವಲ್ಪ ದಪ್ಪ ಆಗುತ್ತೆ ಅದು, ಆರಿದ ಮೇಲಂತೂ ಸ್ವಲ್ಪ ದಪ್ಪನೇ ಆಗುತ್ತೆ. ನೋಡಿ, ಕುದೀತಾ ಇದೆ. ಈಗ ಆಫ್ ಮಾಡಿಕೊಂಡು ವಾಕಿಂಗಿಗೆ ಹೋಗಿ ಬರ್ತೀನಿ. ನೋಡಿ, ಈ ಥರ ಆಗ್ತಾ ಇದೆ ನೋಡಿ. ತಿರುತ್ತಾನೆ ಇರಬೇಕದು, ಬಿಟ್ಟರೆ ಹತ್ಕೊಂಡು ಬಿಡುತ್ತೆ. ತಿರುತ್ತಾ ಇರಬೇಕು, ಇಟ್ಬಿಟ್ಟು ಎಲ್ಲಿಗೆ ಹೋಗೋ ಹಾಗಿಲ್ಲ. ಸ್ವಲ್ಪ ಮರೆತರೂ ಕೂಡ ಎಲ್ಲ ಹತ್ಕೊಂಡ್ಬಿಡುತ್ತೆ, ತಳ ಹತ್ಕೊಂಡ್ಬಿಡುತ್ತೆ. ಅದಕ್ಕೆ ಅಲ್ಲೇ ನಿಂತು ತಿರುತ್ತಾ ಇರಬೇಕು. ನೋಡಿ, ಚಹಾ ಮಾಡಿದ ಪಾತ್ರೆ ಇತ್ತು, ಅದು ತೊಳಿತಾ ಇದ್ದೀನಿ. ಸಣ್ಣ ಉರಿಯಲ್ಲಿ ಇಟ್ಟಿದ್ದೀನಿ, ಜಾಸ್ತಿ ಜೋರು ಮಾಡಿಲ್ಲ. ಜೋರು ಮಾಡಿದರೆ ಎಲ್ಲ ಉಕ್ಕು ಬಂದುಬಿಡುತ್ತೆ. ಸಣ್ಣ ಉರಿಯಲ್ಲಾದರೆ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಸಣ್ಣ ಉರಿಯಲ್ಲೇ ಇಟ್ಟಿದ್ದೀನಿ. ಈಗ ನೋಡಿ, ಸ್ವಲ್ಪ ದಪ್ಪ ಆಯಿತು ನೋಡಿ. ಈಗ ಯಾರೆಲ್ಲ ಈ ಥರ ರಾಗಿ ಗಂಜಿ ಮಾಡಿ ಕುಡಿತೀರಾ ಕಮೆಂಟ್ ಮಾಡಿ.
ವಿಡಿಯೋನ ಎಲ್ಲರೂ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದರೆ ನಿಮಗೂ ಅರ್ಥ ಆಗುತ್ತೆ, ಇಲ್ಲ ಅಂದರೆ ಏನೂ ಅರ್ಥ ಆಗಲ್ಲ. ತುಂಬ ಜನ ಪೂರ್ತಿಯಾಗಿ ವಿಡಿಯೋ ನೋಡೋದೇ ಇಲ್ಲ, ಸ್ವಲ್ಪ ನೋಡ್ತಾರೆ ಹಾಗೆ ಬಿಟ್ಬಿಡ್ತಾರೆ. ದಯವಿಟ್ಟು ವಿಡಿಯೋ ಪೂರ್ತಿಯಾಗಿ ನೋಡಿ. ಈಗ ನೋಡಿ, ರಾಗಿ ಗಂಜಿ ಆಗ್ತಾ ಬಂತು. ಡೈಲಿ ಕುಡಿದ್ರಂತೂ ತುಂಬ ಒಳ್ಳೆಯದಿದು. ಆದರೆ ನಾನು ಡೈಲಿ ಕುಡಿಯೋಲ್ಲ, ನಾಲ್ಕು ದಿನಕ್ಕೆ ಒಂದು ಸಲ ಈ ಥರ ಕುಡಿತೀನಿ. ನೋಡಿ, ಕುದಿ ಬರ್ತಾ ಇದೆ. ಚಿಕ್ಕ ಮಕ್ಕಳಿಗಂತೂ ತುಂಬಾ ಒಳ್ಳೆಯದು. ಸಣ್ಣ ಮಕ್ಕಳಿಗೆ ಇದೊಂದು ಹಾ ಹಾಲು ಹಾಕಿ ಇದೊಂದು ಮಾಡಿ ಹಾಕಿದರೆ ಸಾಕು, ತುಂಬಾ ಒಳ್ಳೆಯದು. ಬೇರೆ ಏನು ಹಾಕಬೇಕಂತ ಇಲ್ಲ, ಅಷ್ಟು ಒಳ್ಳೆಯದಿದು ಚಿಕ್ಕ ಮಕ್ಕಳಿಗೆ. ಒಂದು ಆರು ತಿಂಗಳ ಮಗುವಿಗೆ ತುಂಬಾ ಒಳ್ಳೆಯದು. ಇದೊಂದು ಹಾಕಿದರೆ ಸಾಕು ಅವರಿಗೆ, ಮತ್ತು ಬೇರೆ ಏನೂ ಹಾಕಬೇಕಂತಾನೇ ಇಲ್ಲ, ಅಷ್ಟು ಪೌಷ್ಟಿಕತೆ ಇರುವ ಪೌಡ್ರ್ ಇದು. ನಾವೆಲ್ಲ ನಮ್ಮ ಮಕ್ಕಳಿಗೆ ಇದೇ ಹಾಕಿದ್ದು. ನೋಡಿ, ಆಯಿತು. ಈಗ ನೋಡಿ, ದಪ್ಪ ಆಗಿ ಬಂತೀಗ. ಅಶಕ್ತ ಇರ್ತಾರಲ್ಲ, ತುಂಬ ವೀಕ್ನೆಸ್ ಇದ್ದವರಿಗಂತೂ ತುಂಬಾ ಒಳ್ಳೆಯದು. ಈ ವಯಸ್ಸಾದವರಿಗೆ ಶಕ್ತಿ ಇರಲ್ಲ, ಬಿ ಪಿ ಶುಗರ್ ಎಲ್ಲ ಇರುತ್ತೆ, ಅಂಥವ್ರಿಗಂತೂ ತುಂಬಾ ಒಳ್ಳೆಯದು. ಈಗ ನೋಡಿ, ವಾಕಿಂಗಿಗೆ ಹೋಗ್ತೀನಿ. ಇದು ನೋಡಿ, ನಮ್ಮ ಏರಿಯಾದ ಸಣ್ಣ ಒಂದು ಚಿಕ್ಕ ದೇವಸ್ಥಾನ ಇದು. ಹಾಗೆ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ, ಚಾಮುಂಡೇಶ್ವರಿ ಅಂತ ಹೇಳಿ. ನೋಡಿ, ಈಗ ವಾಕಿಂಗ್ಗೆ ಹೊರಡ್ತಾ ಇದ್ದೀನಿ. ಹಾಗೆ ಸ್ವಲ್ಪ ವಿಡಿಯೋ ಮಾಡೋಣ ಅಂತ ವಿಡಿಯೋ ಮಾಡ್ಕೋತಾ ಇದ್ದೀನಿ. ಎಲ್ಲಿ ನೋಡಿದರೂ ಕಾರ್ ಗಾಡಿನೇ. ಪ್ರತಿಯೊಬ್ಬರು ಈಗ ಕಾರು, ಮನೆಗೊಂದು ಕಾರ್ ಇದ್ದೇ ಇರುತ್ತೆ. ಬೈಕು ಕಾರು ಇಲ್ಲದೇ ಯಾರೂ ಇರಲ್ಲ, ಪ್ರತಿಯೊಂದು ಮನೆಗೂ ಕಾರ್ ಇದ್ದೇ ಇರುತ್ತೆ. ಈಗ ರೋಡಲ್ಲಿ ಫುಲ್ ಕಾರು ಬೈಕು ಇದೆ ನೋಡಿ, ಎಲ್ಲಿ ನೋಡಿದರು.
ನಮ್ಮ ಮನೆಯಿಂದ ತುಂಬ ಹತ್ತಿರನೇ ಇದೆ ಇದು, ತು ಮನೆ ಹಿಂದ್ಗಡೆನೇ ಆಗುತ್ತೆ ನೋಡಿ. ಎಂಟೂವರೆ ಆಯಿತು ಈಗ ಟೈಮು. ಬೆಳಿಗ್ಗೆ ಬೇಗ ಬಂದರೆ ತುಂಬ ಚಳಿ ಇರುತ್ತೆ, ಚಳಿಗಾಗಲ್ಲ ಅಂತ ಹೇಳಿ ನಾನು ಲೇಟ್ ಮಾಡಿ ಬರ್ತೀನಿ. ಮನೆಯಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಆಮೇಲೆ ಬರ್ತೀನಿ ಸ್ವಲ್ಪ ಬಿಸಿಲು ಬಂದಾಗ. ಈಗ ಸ್ವಲ್ಪ ಬಿಸಿಲು ಬಂದಿದೆ ನೋಡಿ. ಸ್ವಲ್ಪ ಬಿಸಿಲು ಬಡಿದ್ರೆ ನಮಗೂ ಒಂಥರ ಆ್ಯಕ್ಟಿವ್ ಆಗಿಬಿಡ್ತೀವಿ ನಾವು. ಬಿಸಿಲು ಸ್ವಲ್ಪ ಬಡಿಬೇಕು, ನಾವು ಎಷ್ಟು ಬಿಸಿಲು ತೊಗೋತೀವಿ ಅಷ್ಟು ಒಳ್ಳೆಯದು. ಕ್ಯಾಲ್ಸಿಯಂ ಸಿಗುತ್ತೆ, ಬೆಳಗ್ಗಿನ ಬಿಸಿಲಿಗೆ ಕ್ಯಾಲ್ಸಿಯಂ ಸಿಗುತ್ತೆ. ಬಿಸಿಲಿಗೆ ಬರಬೇಕು. ಮನೆ ಒಳಗಡೆನೇ ಇದ್ದರೆ ಮನುಷ್ಯ ರೋಗ ಬಂದ ಹಾಗಾಗತ್ತೆ. ಸ್ವಲ್ಪ ಬಿಸಿಲಿಗೆಲ್ಲ ನಾವು ವಾಕಿಂಗ್ ಎಲ್ಲ ಮಾಡಬೇಕು ಅಂದರೆ ತುಂಬಾ ಒಳ್ಳೆಯದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ.